ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೆ ಪ್ರೋತ್ಸಾಹಧನವನ್ನು ಪಾವತಿಸಲು ಕೆ ಟುನಲ್ಲಿ ಬಿಲ್ಲನ್ನು ಹೇಗೆ ತಯಾರಿಸಬೇಕು ಅನ್ನುವಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದರಲ್ಲಿ ಸರ್ಕಾರಿ ಆದೇಶ ಸಂಖ್ಯೆ ಸಿ ಆಸು ಇ ನೈಂಟಿ ನೈನ್ ಸೇ ಇದಕ್ಕೆ ಟೂ ಜೀರೋ ಡಬಲ್ ಟೂ ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಆದೇಶದನ್ವಯ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರ ಇಪ್ಪತ್ತೊಂದರೊಳಗೆ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾದಂಥ ಸೇವಾನಿರತ ಅರ್ಹ ಸರ್ಕಾರಿ ನೌಕರರಿಗೆ ರೂಪಾಯಿ ಐದು ಸಾವಿರನ್ನು ಐದು ಸಾವಿರ ಪ್ರೋತ್ಸಾಹಧನವನ್ನು ಸದರಿ ನೌಕರರಿಗೆ ಪಡೆಯುವಂತೆ ಸದರಿ ಸರ್ಕಾರಿ ನೌಕರರಿಗೆ ಪಡೆಯುವಂತೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಅದರಂತೆ ನಾವು ಈ ಬಿಲ್ಲನ್ನು ತಯಾರಿಸಿಕೊಳ್ಬೇಕು ಅಂತಂದ್ರೆ ನಾವು ಖಜಾನೆ ಟೂನಲ್ಲಿ ಮೊದಲನೇದಾಗಿ Case worker Login ಬಿಲ್ಲನ್ನು ತಯಾರಿಸ್ಕೊಳ್ಬೇಕು. ಬಿಲ್ಲನ್ನು ಹೇಗೆ ತಯಾರಿಸ್ಕೊಳ್ಬೇಕು ಅನ್ನುವಂಥ ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ. ಫಸ್ಟ್ ನಾವು ಖಜಾನೆ ಟೂ ಅನ್ನು ಪ್ರಾರಂಭ ಆಗೋಕ್ಕಿಂತ ಮುಂಚೆ ನಮ್ಮ ಸಿಸ್ಟಮ್ನಲ್ಲಿ, ನಮ್ಮ ಕಂಪ್ಯೂಟರ್ನಲ್ಲಿ ಖಜಾನೆ ಟೂಗೆ ಸಂಬಂಧಪಟ್ಟಿರುವಂಥ device manager two point five ಅನ್ನು ಇನ್ಸ್ಟಾಲ್ ಮಾಡ್ಕೊಂಡಿರ್ಬೇಕಾಗತ್ತೆ. ನಂತರ ಖಜಾನೆ ಟೂ ಸಾಫ್ಟ್ವೇರಿಂದ ಈ ವೆಬ್ಸೈಟ್ನಲ್ಲಿ Khajane two dot Karnataka dot go dot in ಇದರಿಂದ ನಾವು ಲಾಗಿನ್ ಆಗಬೇಕು. ಇಲ್ಲಿ ಫಸ್ಟ್ ಲಾಗಿನ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಹೇಳಿದೆ, ಇದನ್ನ ಇಲ್ಲಿ ಕ್ಲಿಕ್ ಮಾಡ್ತೀವಿ. ಫಸ್ಟ್ ನಾವೇನ್ ಮಾಡಬೇಕು ಅಂತಂದ್ರೆ ಇಲ್ಲಿ ಯೂಸರ್ ನೇಮ್ ಮತ್ತೇನಂದ್ರೆ ಇದಕ್ಕೆ ಸಂಬಂಧಪಟ್ಟಿರುವಂತ ಪಾಸ್ವರ್ಡ್ ಅನ್ನು ಇಲ್ಲಿ ಎಂಟರ್ ಮಾಡಬೇಕು. ಇಲ್ಲಿ ಬಳಕೆದಾರರ ಹೆಸರನ್ನು ಟೈಪ್ ಮಾಡಬೇಕು ಅಂತಂದ್ರೆ ಇಲ್ಲಿ Case worker Login ಫಸ್ಟ್ ನಾವು ಮಾಡ್ಕೊಳ್ಬೇಕು. Case worker Login ಟೈಪ್ ಮಾಡಬೇಕು ಇಲ್ಲಿ. ನಂತರ ಅದಕ್ಕೆ ಸಂಬಂಧಪಟ್ಟಿರುವಂತ ಗುಪ್ತ ಪದವನ್ನು ನಾವು ಅಲ್ಲಿ ಎಂಟರ್ ಮಾಡಬೇಕು. ನಂತರ ಇಲ್ಲಿ ಸೈನ್ ಇನ್ ಅಂತ ಹೇಳಿ ಇದೆ, ಪ್ರವೇಶಿಸಿ ಅಂತ ಇದನ್ನು ಕ್ಲಿಕ್ ಮಾಡ್ತೀವಿ. ಇಲ್ಲಿ ನಾವು ತಗೊಳ್ತಾ ಇರೋದು ಏನು ಅಂತಂದ್ರೆ Case worker Login. ಇಲ್ಲಿ ಫಸ್ಟ್ Case worker Login ಅನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ಇನ್ನೊಂದು ಪ್ರಮುಖವಾಗಿ ನಾವು ಗಮನಿಸಬೇಕಾಗಿದ್ದು ಏನು ಅಂತಂದ್ರೆ, ಈ ಬಿಲ್ ಮಾಡ್ಕೊಳ್ಬೇಕು ಅಂತಂದ್ರೆ ನಾವು ಟಿ ಪಿ ಇಂದ ಇದಕ್ಕೆ ಹೆಡ್ ಆಫ್ ಅಕೌಂಟಿಗೆ ಅದಕ್ಕೆ ಸಂಬಂಧಪಟ್ಟಿರುವಂತ ಏನು ಡಿ ಸಿ ಬಿಲ್ ಮಾಡ್ತೀವಿ, ಅದಕ್ಕೆ ಲೆಕ್ಕ ಶೀರ್ಷಿಕೆ head of account double two zero two zero zero one zero two zero sixty two ಇದರಲ್ಲಿ ಸಂಬಂಧಪಟ್ಟಿರುವಂಥ ಈ ಹೆಡ್ ಆಫ್ ಅಕೌಂಟಿಗೆ ನಾವು ಇದಕ್ಕೆ ಬಜೆಟ್ ಅನ್ನು ನಾವು ಅದನ್ನ ಅಲಾಟ್ ಮಾಡ್ಕೊಂಡಿರ್ಬೇಕಾಗತ್ತೆ. ಅದರಲ್ಲಿ ಉದ್ದೇಶಿತ ಶೀರ್ಷಿಕೆ ಯಾವುದು ಅಂತಂದ್ರೆ ಜೀರೋ ನೈನ್ ಜೀರೋ ಅಂತ ಹೇಳಿದೆ. ಅಂದ್ರೆ ಅದರಲ್ಲಿ objective code zero nine zero ಇದಕ್ಕೆ ಅನುದಾನ ಬಿಡುಗಡೆ ಮಾಡ್ಕೊಂಡಿರ್ಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಿರುವಂತೆ ನಮಗೆ ಇಲ್ಲಿ ಗಮನಿಸಿ, ಇಲ್ಲಿ double two zero two one nought two one seven six two zero eight V ಅಂತ ಹೇಳಿದೆ ನೋಡಿ. ಇದಕ್ಕೆ ಅನುದಾನವನ್ನು ನಾವು ಟಿ ಪಿ ಇಂದ ನಾವು ಪಡ್ಕೊಂಡಿರ್ಬೇಕಾಗತ್ತೆ. ಅದಕ್ಕೆ ನಾವು ಬೇಡಿಕೆಯನ್ನು ಸಲ್ಲಿಸಬೇಕು.
ಅನ್ ಅದಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು ಅಂತಂದ್ರೆ, ಪ್ರತಿಯೊಬ್ಬರು ಯಾರ್ಯಾರು ದಿನಾಂಕ ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂದರೊಳಗಾಗಿ ಸಿ ಎಲ್ ಟಿಯನ್ನು ಪಾಸ್ ಆಗಿರ್ತಾರೆ ಅವರ ಒಂದು ಸಿ ಎಲ್ ಟಿ ಇದನ್ನು ತೆಗೆದುಕೊಳ್ಬೇಕು, ಅವರ ಒಂದು ಸರ್ಟಿಫಿಕೇಟ್ನ ತೆಗೆದುಕೊಳ್ಬೇಕು, ಅವರಿಂದ ಒಂದು ರಸೀದಿಯನ್ನು ಪಡ್ಕೊಳ್ಬೇಕು. ಜೊತೆಗೆ ಆ ಅವರ ಎಲ್ಲ ಎಂಪ್ಲಾಯಿ ಅವರ ಅಂದ್ರೆ ಸರ್ಕಾರಿ ನೌಕರರ, ಅರ್ಹ ಸರ್ಕಾರಿ ನೌಕರರು ರಿಸಿಪಿಯೆಂಟ್ I D I ಡಿಯನ್ನು ನಾವು ಬರ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ರಿಸಿಪಿಯೆಂಟ್ I D entry ಮಾಡಿ ನಾವು ಬಿಲ್ಲನ್ನು ಮಾಡ್ಕೊಳ್ಬೇಕು. ಇಲ್ಲಿ first bill preparation and submission ಅಂತ ಹೇಳಿದೆ, ಅಂದ್ರೆ Case worker Login ನಾನು ಹೇಳ್ತಾ ಇರೋದು. Case worker Login ಅಲ್ಲಿ ಬಿಲ್ ಪ್ರಿಪ್ರೇಷನ್ ಅಂಡ್ ಸಬ್ಮಿಷನ್ ಅಂತ ಇರುತ್ತೆ. ನಂತರ ಇಲ್ಲಿ ಪ್ರೊಸೆಸ್ ನಲ್ಲಿ ಕ್ರಿಯೇಟ್ ಬಿಲ್ ಅಂತ ಹೇಳಿದೆ, ಕ್ರಿಯೇಟ್ ಬಿಲ್ ಅನ್ನು ಕ್ರಿಯೇ ಕ್ಲಿಕ್ ಮಾಡ್ತೀವಿ. ಹಾಗೆ ಇಲ್ಲಿ ನ್ಯೂ ಬಿಲ್ ಕ್ರಿಯೇಷನ್ ಅಂತ ಹೇಳಿದೆ, ಡಿ ಡಿ ಒ ಡೀಟೇಲ್ಸ್ ಇದರಲ್ಲಿ ಗೋಚರಿಸುತ್ತೆ. ನಂತರ bill creation bill creation details ಅಂತ ಹೇಳಿ ಬರುತ್ತೆ. ಇದರಲ್ಲಿ ಬಿಲ್ ಸೆಕ್ಟರ್ ಯಾವ್ದನ್ನು ತೆಗೆದುಕೊಳ್ಬೇಕು ಅಂತಂದ್ರೆ ಟಿ ಪಿ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು ನಾವು. ನಂತರ ಇಲ್ಲಿ ಬಿಲ್ ಟೈಪ್ ಏನು ಅಂತಂದ್ರೆ D C bill C T S five ಅಂತ ಹೇಳಿ ತೆಗೆದುಕೊಳ್ಬೇಕು. ಇಲ್ಲಿ ಕ್ಲೇಮ್ ಟೈಪ್ ಅಂತ ಹೇಳಿದೆ. ಇಲ್ಲಿ ಗಮನಿಸ್ಬೇಕು ನಾವು, ಕ್ಲೇಮ್ ಟೈಪ್ ಇದು ಪ್ರೋತ್ಸಾಹಧನ ಆಗಿರುವುದರಿಂದ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗಿರಿ ಮಾಡ್ಕೋಬೇಕಾಗಿರೋದು ಪ್ರೋತ್ಸಾಹಧನ ರೆಮ್ಯುನರೇಷನ್ ಆರ್ ಹಾನರೇರಿಯಂ ಅಂತ ಹೇಳಿ ಇದೆ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ನಂತರ ಇಲ್ಲಿ ಓಪನ್ ಅಂತ ಹೇಳ್ಬೇಕು. ನಂತರ ಇಲ್ಲಿ ಆಪ್ಷನ್ಸ್ ಏನಿದೆ ನಮಗ, ಆಫ್ಲೈನ್ ಆರ್ಡರ್ ಡೀಟೇಲ್ಸ್ ಅಂತ. ಆಫ್ಲೈನ್ ಆರ್ಡರ್ ಡೀಟೇಲ್ಸ್ ನಲ್ಲಿ ನನ್ ಅಂತ ಹೇಳಿ ಒಂದಿದೆ, ಆಫ್ಲೈನ್ ಆರ್ಡರ್ ಅಂತ ಹೇಳಿದೆ. ಆಫ್ಲೈನ್ ಆರ್ಡರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆಫ್ಲೈನ್ ಆರ್ಡರ್ ಸೆಲೆಕ್ಟ್ ಮಾಡಿಕೊಂಡು ನಾವು ಇದಕ್ಕೆ ಸಂಬಂಧಪಟ್ಟಿರುವಂತ ಸರ್ಕಾರಿ ಇದಕ್ಕೆ ಆದೇಶದನ್ವಯ ನಾವು ಶಾಲೆಯಲ್ಲಿ ಒಂದು ಮೆಮೊವನ್ನು ರೆಡಿ ಮಾಡ್ಕೊಳ್ಬೇಕು, ಒಂದು ಆದೇಶ ಪ್ರತಿಯನ್ನು ರೆಡಿ ಮಾಡ್ಕೊಳ್ಬೇಕು, ಜ್ಞಾಪನವನ್ನು ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟಿರುವಂತೆ ಜ್ಞಾಪನ ಇದನ್ನು ಟೈಪ್ ಮಾಡ್ಕೊಳ್ತೀವಿ. ಜ್ಞಾಪನ ರೆಡಿ ಮಾಡಿಕೊಂಡು ಇಲ್ಲಿ ದಿನಾಂಕ ನಮೂದಿಸ್ತೀವಿ. ನಂತರ ಇಲ್ಲಿ ಓಪನ್ ಅಂತ ಹೇಳಿದೆ, ಓಪನ್ ಅಂತ ಕ್ಲಿಕ್ ಮಾಡ್ಕೋಬೇಕು. ವೆರಿ ಇಂಪಾರ್ಟೆಂಟ್, ಇಲ್ಲಿ ಗಮನಿಸ್ಬೇಕು ನಾವು, ವೆಚ್ಚದ ಲೆಕ್ಕ ಶೀರ್ಷಿಕೆ ವಿವರ ಅಂತ ಹೇಳಿದೆ, expenditure head of account detail ಅಂತ. ಇಲ್ಲಿ expenditure head of account details ನಲ್ಲಿ ನಾವು ಸೆಲೆಕ್ಟ್ ಮಾಡಬೇಕಾಗಿದ್ದು, ಇಲ್ಲಿ ಈ ಒಂದು ಹೆಡ್ ಆಫ್ ಅಕೌಂಟ್ ಸೆಲೆಕ್ಟ್ ಮಾಡ್ಕೊಳ್ಬೇಕು. Double two zero two zero zero one zero two zero sixty two zero nine zero V ಅಂತ ಹೇಳಿದೆ ನೋಡಿ. ಈ ಹೆಡ್ ಆಫ್ ಅಕೌಂಟ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ objective head of account office expansion ಅಂತ ಹೇಳಿ ಬರುತ್ತೆ. ನ್ಯೂ ಬಜೆಟ್ ಲೈನ್, ಹೊಸ ಬಜೆಟ್ ಲೈನ್ ಇದಕ್ಕೆ ಸಂಬಂಧಪಟ್ಟಿದ್ದು. ಯಾಕಂತಂದ್ರೆ ಈ ಹೊಸ ಬಜೆಟ್ ಲೈನಿಗೆ ನಮಗೆ ಟಿ ಪಿ ಇಂದ ಬಜೆಟ್ ಅನ್ನು ಅಲಾಟ್ ಮಾಡಿರ್ತಾರೆ. ಸಿ ಎಫ್ ಬಜೆಟ್ ಲೈನ್ ಅಂತ ಬರುತ್ತೆ. ಇಲ್ಲಿ ಅಲಾಟ್ಮೆಂಟ್ ಎಷ್ಟು ಅಮೌಂಟ್ ಇದೆ ಅಂತ ಇದರಲ್ಲಿ ನಮ್ಗೆ ಗೋಚರಿಸ್ತಾ, ಇದರಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ ಹೇಳಿ ಗೋಚರಿಸ್ತಾ. ಇದಕ್ಕೆ ಇಷ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ನಂತರ ಸ್ವಲ್ಪ ಸ್ಕ್ರಾಲ್ ಮಾಡಿದ್ರೆ ಅದಕ್ಕೆ ನಾವು ಸಂಬಂಧಪಟ್ಟಿರುವಂತ ಮಂಜೂರಾತಿ ಆದೇಶ ಸಂಖ್ಯೆ ಇದರಲ್ಲಿ ಗೋಚರಿಸ್ತಾ ನಮಗೆ. ನಂತರ ಎರಡನೇ ಟ್ಯಾಬ್ ತಗೊಳ್ಳೋಣ, ಡಿ ಸಿ ಬಿಲ್ ಡೀಟೇಲ್ಸ್ ಅಂತ ಹೇಳಿ ಇದೆ. ಇಲ್ಲಿ ಏನ್ ಮಾಡೋಣ, ಬಿಲ್ ಸಂಖ್ಯೆ ಅಂದ್ರೆ ಅವರು ನಾ ಏನಂತಂದ್ರೆ ಬಿಲ್ ಸಂಖ್ಯೆಯನ್ನು ನಮೂದಿಸ್ಬೇಕಿಲ್ಲಿ. ನಾನಿಲ್ಲಿ zero one two thousand twenty five ಅಂತ ಹಾಕಿದ್ದೀನಿ. ಡೇಟ್ ಹಾಕ್ತೇನೆ. ಡೇಟ್ ನಂತರ ಆದೇಶ ಹಾಕಿ ಇಲ್ಲಿ C L T remuneration C L T remuneration ಅಂತ ಹೇಳಿ ತಗೊಳ್ಳೋಣ ನಾವು ಬಿಲ್ ಅಂತ. ಮೊತ್ತ ಎಷ್ಟಿದೆ ಅಂತಂದ್ರೆ ಪ್ರತಿ ಎಂಪ್ಲಾಯರಿಗೆ ಐದೈದು ಸಾವಿರ ಇದೆ. ಇಲ್ಲಿ ರಿಸಿಪಿಯೆಂಟ್ ಕೋಡನ್ನು ಹಾಕೊಳ್ಬೇಕು. ಅದಕ್ಕೆ ಅರ್ಹತೆ ಯಾರಿದ್ದಾರೆ ಅಂದ್ರೆ ದಿನಾಂಕ ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೊಂದರೊಳಗಾಗಿ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯಲ್ಲಿ ಯಾರು ಉತ್ತೀರ್ಣರಾಗಿರ್ತಾರೆ ಆ ಇನ್ ಸರ್ವಿಸ್ ಎಂಪ್ಲಾಯಿಯವರ ನಾವು ಬಿಲ್ಲನ್ನು ಮಾಡಬೇಕಲ್ಲ, ಅವರ ರಿಸಿಪಿಯೆಂಟ್ ಕೋಡನ್ನು ನಾವು ಬರ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಒಬ್ಬರ ರಿಸಿಪಿಯೆಂಟ್ ಕೋಡನ್ನು ಎಂಟ್ರಿ ಮಾಡಿ ನೋಡ್ತೀನಿ. ಈ ಕೋಡನ್ನು ತೆಗೆದುಕೊಂಡು ರಿಸಿಪಿಯೆಂಟ್ ಕೋಡನ್ನು ಇಲ್ಲಿ ಸೆಲೆಕ್ಟ್ ಮಾಡ್ತೀವಿ. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ರಿಸಿಪಿಯೆಂಟ್ ನೇಮ್ ಡೀಟೇಲ್ಸ್ ನಮ್ಗೆ ಗೊತ್ತಾಗುತ್ತೆ. ಆಮೇಲೆ ಬ್ಯಾಂಕ್ ಅಕೌಂಟ್ ನಂಬರ್ ಸಹ ಇದರಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟ್ ಏನ್ ಮಾಡ್ಬೇಕು, ಇಲ್ಲಿ ಆ್ಯಡ್ ಅಂತ ಅನ್ಬೇಕು. ಆಗ ಒಬ್ಬ ಎಂಪ್ಲಾಯಿಯವರ ರಿಸಿಪಿಯೆಂಟ್ ಇದರಲ್ಲಿ ಡೀಟೇಲ್ಸ್ ಇದರಲ್ಲಿ ಎಂಟ್ರಿ ಆಯಿತು. ಹಾಗೇನೆ ಎಷ್ಟು ಜನ ಇರ್ತಾರೆ ನಮ್ಮ ಆಫೀಸ್ನಲ್ಲಿ ಅಥವಾ ನಮ್ಮ ಶಾಲೆಯಲ್ಲಿ ಎಷ್ಟು ಜನ ಇದಕ್ಕೆ ಅರ್ಹತರಾಗಿರ್ತಾರೆ ಅವರು ಎಲ್ಲರೂ ಏನಂತಂದ್ರೆ ಇದಕ್ಕೆ ರಿಸಿಪಿಯೆಂಟ್ I ಡಿಯನ್ನು ನಾವು ಆ್ಯಡ್ ಮಾಡ್ಕೋತ ಹೋಗ್ಬೇಕು. ಇದನ್ನ ಆ್ಯಡ್ ಅಂತ ಅನ್ಬೋದು. ಅಥವಾ ಮತ್ತೇನಂತಂದ್ರೆ ಇನ್ನೊಬ್ರನ್ನ ನೋಡಿ, ಇನ್ನೊಬ್ರನ್ನ ಆ್ಯಡ್ ಮಾಡಬೇಕು ಅಂತಂದ್ರೆ ಇದೇ ಸೇಮ್ ಡೇಟ್ ಹಾಕ್ತೀನಿ, ಯಾಕಂದ್ರೆ ಸೇಮ್ ಬಿಲ್ ಮಾಡ್ತಾ ಇದ್ದಿಲ್ಲ, ಒಂದೇ ಬಾರಿಗೆ ಬಿಲ್ ಮಾಡಬೇಕು. ಇಲ್ಲಿ same C L T remuneration bill ಅಂತ ಹೇಳಿ ತಗೊಳ್ತೀವಿ. ಮೊತ್ತವೂ ಸಹ ಐನೂರು ರೂಪಾಯಿ ಇದೆ ಪ್ರತಿಯೊಬ್ಬರಿಗೆ, ಮೊತ್ತ ಐದು ಸಾವಿರ ಇದೆ, ಪ್ರತಿಯೊಬ್ಬರಿಗೂ ಸಹ ಐದು ಸಾವಿರ ರೂಪಾಯಿಯನ್ನು ನಾವು ಒದಗಿಸಬೇಕು. ನಂತರ ರಿಸಿಪಿಯೆಂಟ್ ಕೋಡ್ ಹಾಕಬೇಕು, ನಂತರ ಮತ್ತೆ ಆ್ಯಡ್ ಅಂತ ಅನ್ಬೇಕು. ಇಷ್ಟಾದ ನಂತರ ಮತ್ತೆ ಇಲ್ಲಿ ರಿಸಿಪಿಯೆಂಟ್ ಡಿಡಕ್ಷನ್ ಅಂತ ಹೇಳಿದೆ, Recipient deduction amount summary details ಅಂತ ಹೇಳಿರುತ್ತೆ. ಇಲ್ಲಿ ಮೋಡ್ ಆಫ್ ಪೇಮೆಂಟ್ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗಿದ್ದು ಇ ಪೇಮೆಂಟ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇ ಪೇಮೆಂಟ್ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಅಡಿಷನಲ್ ಡಾಕ್ಯುಮೆಂಟ್ ಅಂತ ಹೇಳಿದೆ, ಸರ್ಟಿಫಿಕೇಟ್ ಡೀಟೇಲ್ಸ್ ಅಂತ ಹೇಳಿದೆ. ಇಷ್ಟಾದ ನಂತರ ನಾವು ಬಿಲ್ಲನ್ನು ಫಾರ್ವರ್ಡ್ ಮಾಡಬೇಕು. ಬಿಲ್ ಅದು ಫಾರ್ವರ್ಡ್ ಮಾಡಿದ ನಂತರ ಅದು ಸೂಪರ್ಡೆಂಟ್ ಲಾಗಿನ್ನಲ್ಲಿ ಬರುತ್ತೆ. ಸೂಪರ್ಡೆಂಟ್ ಲಾಗಿನ್ನಲ್ಲಿ ಸಂಬಂಧಪಟ್ಟಿರುವಂಥ ಮಾಹಿತಿಯನ್ನು ನಾವು ಅಪ್ಡೇಟ್ ಮಾಡಿಕೊಂಡು ನಾವು ಡಿ ಡಿ ಒಗೆ ಸೆಂಡ್ ಮಾಡ್ತೀವಿ. ಡಿ ಡಿ ಅವರು ಅದನ್ನು ಸಂಬಂಧಪಟ್ಟಿರುವಂಥ ಮಾಹಿತಿಯನ್ನೆಲ್ಲನೂ ಪರಿಶೀಲಿಸಿ ಅದನ್ನೇ ಕೇಸ್ ವರ್ಕರ್ಗೆ ಫಾರ್ವರ್ಡ್ ಮಾಡಿ ಅದರ ಕೇಸ್ ವರ್ಕರ್ ಲಾಗಿನ್ನಲ್ಲಿ ಬಿಲ್ಲನ್ನು ನಾವು ಪ್ರಿಂಟನ್ನು ತೆಗೆದುಕೊಳ್ತೀವಿ. ಕೇಸ್ ವರ್ಕರ್ ಬಿಲ್ ಲಾಗಿನಲ್ಲಿ ಬಿಲ್ ಪ್ರಿಂಟ್ ತೆಗೆದುಕೊಂಡ ನಂತರ ಮತ್ತೆ ನಾವು ಡಿ ಡಿ ಅವರಿಗೆ ಫಾರ್ವರ್ಡ್ ಮಾಡಬೇಕು. ಡಿ ಡಿ ಅವರು ಅದನ್ನು ಪರಿಶೀಲಿಸಿ ಅಪ್ರೂವ್ ಮಾಡಿ ಅದನ್ನು ಎಸ್ ಡಿ ಅವರಿಗೆ ಸೆಂಡ್ ಮಾಡ್ತಾರೆ. ನಂತರ ನಾವು ಬಿಲ್ಲನ್ನು ಹಾರ್ಡ್ ಕಾಪಿ ಎಸ್ ಡಿ ಒಗೆ ಸಲ್ಲಿಸಬೇಕು. ಅದರ ಜೊತೆಗೆ ನಾವು ಬಿಲ್ಲಿನ ಜೊತೆಗೆ ಏನೇನು ಸಲ್ಲಿಸಬೇಕು ಅಂತಂದ್ರೆ ಬಿಲ್ಲಿನ ಜೊತೆಗೆ ನಾವು ಏನೇನು ಲಗತ್ತಿಸಬೇಕು ಅನ್ನೋದಂಥ ಮಾಹಿತಿಯನ್ನು ನೋಡಬೇಕಾಗಿದೆ. ಅವು ಯಾವುವು ಅಂತಂದ್ರೆ ಅದರಲ್ಲಿ ನಾವು ಮಾರ್ಕ್ಸ್ ಕಾರ್ಡ್ ಅಂತಂದ್ರೆ ನಮ್ಮ ಆನ್ಲೈನಲ್ಲಿ ಅಂತ ತೆಗೆದುಕೊಂಡಿರುವಂಥ ಮಾರ್ಕ್ ಶೀಟ್ ಇದೆಯಲ್ಲ, ಅದನ್ನು ಹಚ್ಚಬೇಕು. ಬಿಲ್ ಡೀಟೇಲ್ಸ್ ಫಾರ್ಮ್ ಅನ್ನು ಹಚ್ತೀವಿ. ಅದರಲ್ಲಿ ಅನೆಕ್ಸರ್ ಅಂತ ಹೇಳಿ ಬರುತ್ತೆ, ಅನೆಕ್ಸರ್ ಒನ್ ಅಂತ ಹೇಳಿ ಟಾಪ್ ಶೀಟ್ ಹಚ್ತೀವಿ. ಆಫೀಸ್ ಆರ್ಡರ್ ಅಂದ್ರೆ ನಾವು ಹೇಳಿದ್ವಲ್ಲ ಆಫೀಸ್ ಮೆಮೊ ರೆಡಿ ಮಾಡ್ಕೊಂಡಿರ್ತೀವಿ ಅಂತ ಹೇಳಿ. ಆಮೇಲೆ ರಿಸೀಪ್ಟ್ ಏನು ಪೇಮೆಂಟ್ ಯಾರ್ಯಾರು ತೆಗೆದುಕೊಂಡಿರ್ತಾರೆ ಅವ್ರ ಕಡೆಯಿಂದ ರಸೀದಿ ಬರ್ಕೊಂಡಿರ್ತೀವಿ. ನಂತರ C L T marks ಕಾರ್ಡನ್ನು ಅವರಿಗೆ ನಾವು ಬಿಲ್ಲಿನ ಜೊತೆಗೆ ಒದಗಿಸಿ ನಾವು ಬಿಲ್ಲನ್ನು ಸಬ್ಮಿಟ್ ಮಾಡಬೇಕು. ಈ ರೀತಿಯಾದಂಥ ಮಾಹಿತಿಯನ್ನು ಸಬ್ಮಿಟ್ ಮಾಡಿ ನಾವು ಸಿ ಎಲ್ ಟಿ ಬಿಲ್ಲನ್ನು ತಯಾರಿಸ್ಕೊಳ್ಬಹುದು. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.